ನಮಸ್ಕಾರ. ವರ್ಷಕ್ಕೆ ಒಮ್ಮೆ ಮಾತ್ರ ಬರುವ ಅತ್ಯಂತ ಪವಿತ್ರವಾದ ದಿನವೇ ರಥಸಪ್ತಮಿ. ಈ ವರ್ಷ ರಥಸಪ್ತಮಿ ಎಂದು ಆಚರಿಸಬೇಕು, ಎಕ್ಕದ ಎಲೆಯ ಸ್ನಾನ ಮಾಡುವುದು ಹೇಗೆ ಹಾಗೂ ಪೂಜಾ ವಿಧಾನ, ಜಪಿಸುವ ಮಂತ್ರ, ಈ ಪವಿತ್ರವಾದ ದಿನ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ರಥಸಪ್ತಮಿ ಸೂರ್ಯದೇವನ ಜನ್ಮದಿನವಾಗಿದ್ದು ಆರೋಗ್ಯ, ಸಮೃದ್ಧಿ ಮತ್ತು ಪಾಪ ನಿವಾರಣೆಗಾಗಿ ಆಚರಿಸಲಾಗುವುದು. ಈ ದಿನ ಸೂರ್ಯನ ಏಳು ಕುದುರೆಗಳ ರಥದ ಪ್ರತೀಕವಾಗಿ ವಾರದ ಏಳು ದಿನಗಳು, ಮಳೆಬಿಲ್ಲಿನ ಏಳು ಬಣ್ಣಗಳು ಮತ್ತು ದೇಹದ ಚಕ್ರಗಳ ಸಂಕೇತವಾಗಿದೆ. ಎಕ್ಕದ ಎಲೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡುವುದು ಈ ದಿನದ ಮಹತ್ವದ ಪೂಜಾ ವಿಧಾನ. ರಥಸಪ್ತಮಿ ಚಳಿಗಾಲದ ನಂತರ ವಸಂತ ಕಾಲದ ಆಗಮನ ಹಾಗೂ ಸುಗ್ಗಿಯ ಆರಂಭವನ್ನು ಸೂಚಿಸುತ್ತದೆ. ಮೊದಲು ರಥಸಪ್ತಮಿ ಎಂದು ಆಚರಿಸುವುದು ಎಂದು ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರರ ರಥಸಪ್ತಮಿ ಜನವರಿ ಇಪ್ಪತ್ತೈದು ಭಾನುವಾರದಂದು ಆಚರಿಸಲಾಗುವುದು. ಇದು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಾಗಿದೆ. ಅಂದು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಸ್ನಾನದ ಸಮಯ ಬೆಳಗ್ಗೆ ಐದು ಮೂವತ್ತೆರಡರಿಂದ ಬೆಳಗ್ಗೆ ಏಳು ಹನ್ನೆರಡರವರೆಗೆ. ರಥಸಪ್ತಮಿಯ ದಿನದಂದು ಭಕ್ತರು ಸೂರ್ಯೋದಯಕ್ಕೂ ಮುಂಚೆ ಎದ್ದು ಪವಿತ್ರ ಸ್ನಾನ ಮಾಡಬೇಕು. ರಥಸಪ್ತಮಿ ಸ್ನಾನವು ದಿನದ ಪ್ರಮುಖ ಆಚರಣೆಯಾಗಿದ್ದು ಇದನ್ನು ಅರುಣೋದಯದ ಸಮಯದಲ್ಲಿ ಮಾತ್ರ ಮಾಡಬೇಕು. ಈ ಸಮಯದಲ್ಲಿ ಪವಿತ್ರ ಸ್ನಾನ ಮಾಡುವುದರಿಂದ ವ್ಯಕ್ತಿಯು ಎಲ್ಲ ಕಾಯಿಲೆಗಳಿಂದ ಮುಕ್ತನಾಗಿ ಉತ್ತಮ ಆರೋಗ್ಯವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಸಹ ಕರೆಯಲಾಗುವುದು. ಈ ದಿನ ಎಕ್ಕದ ಎಲೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡುವುದು ಮಹತ್ವದ ಪೂಜಾ ವಿಧಾನ. ಈ ದಿನ ಎಕ್ಕದ ಎಲೆಯ ಸ್ನಾನ ಹೇಗೆ ಮಾಡುವುದು ಅಂತ ತಿಳಿಯುವುದಾದರೆ, ಸೂರ್ಯೋದಯದ ಮುಂಚೆ ಸ್ನಾನಕ್ಕೆ ಬಿಳಿ ಎಕ್ಕದ ಗಿಡದ ಎಲೆಗಳು ತಂದು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ತಲೆಯ ಮೇಲೆ ಒಂದು ಎಳೆ, ಭುಜದ ಮೇಲೆ ಎರಡು ಎಳೆ, ಮೊಣಕಾಲಿಗೆ ಎರಡು ಎಳೆ, ಪಾದಕ್ಕೆ ಎರಡು ಎಳೆ ಇಟ್ಟು ಸ್ನಾನ ಮಾಡಬೇಕು. ಇದು ಏಳು ಪ್ರಕಾರದ ಪಾಪಗಳನ್ನು ನಿವಾರಿಸಿ ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಯಶಸ್ಸನ್ನು ತರುತ್ತೆ ಎಂದು ನಂಬಲಾಗಿದೆ. ಸ್ನಾನದ ನಂತರ ಒಂದು ತಟ್ಟೆಯಲ್ಲಿ ಸುತ್ತ ಎಕ್ಕದ ಎಲೆಯನ್ನು ಇಟ್ಟು ಮಧ್ಯ ಗೋಧಿ ಹಾಕಿ ಒಂದು ದೀಪಕ್ಕೆ ಏಳು ಬತ್ತಿ ಇಟ್ಟು ತುಪ್ಪ ಹಾಕಿ ದೀಪ ಹಚ್ಚಿ ಮನೆಯ ಮುಂದೆ ಇಟ್ಟು ಸೂರ್ಯನಿಗೆ ಬೆಳಗಿಸಿ ನಮಸ್ಕರಿಸಬೇಕು.
ಈ ಪವಿತ್ರವಾದ ದಿನ ಸೂರ್ಯನಿಗೆ ಅರ್ಘ್ಯವನ್ನು ಸಹ ಅರ್ಪಿಸಬೇಕು. ಹೇಗೆ ಅರ್ಪಿಸಬೇಕು ಅಂತ ತಿಳಿಯುವುದಾದರೆ, ಒಂದು ತಾಮ್ರದ ಚೊಂಬಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂವು ಹಾಕಿ ಸೂರ್ಯ ದೇವನಿಗೆ ಅರ್ಘ್ಯ ನೀಡಬೇಕು. ಅರ್ಘ್ಯ ನೀಡುವಾಗ ತಪ್ಪದೆ ಈ ಮಂತ್ರವನ್ನು ಪಠಿಸಿ. ಓಂ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರ್ ಆರೋಗ್ಯ ಮೈಶ್ವರ್ಯಂ ದೇಹಿ ದೇವ ಜಗತ್ತೇ ಎಂದು ಹನ್ನೊಂದು ಬಾರಿ ಹೇಳಿಕೊಳ್ಳಿ. ಈ ಪವಿತ್ರವಾದ ದಿನ ಸೂರ್ಯ ದೇವರಿಗೆ ಅತ್ಯಂತ ಪ್ರಿಯವಾದ ಗೋಧಿ ಅಥವಾ ರವೆಯ ಪಾಯಸ ನೈವೇದ್ಯವಾಗಿ ಮಾಡಬೇಕು. ಈ ಎಲ್ಲ ಆಚರಣೆಗಳು ಮಾಡುವುದರಿಂದ ಸಪ್ತಮಿ ದೇವತೆ ಮತ್ತು ಸೂರ್ಯ ದೇವನ ಕೃಪೆಗೆ ಪಾತ್ರರಾಗಲು ಸಹಕಾರಿ ಎಂದು ನಂಬಲಾಗಿದೆ. ಈ ದಿನ ಮಾಡಬಾರದ ಕೆಲವು ಕೆಲಸಗಳ ಬಗ್ಗೆ ತಿಳಿಯೋಣ. ಈ ದಿನ ಕಪ್ಪು ಬಟ್ಟೆ ಧರಿಸುವುದು ಸಂಪೂರ್ಣವಾಗಿ ನಿಷೇಧಿಸಿದೆ. ಸಾಧ್ಯವಾದರೆ ಈ ದಿನ ಉಪ್ಪು ಸೇವಿಸುವುದನ್ನು ತ್ಯಜಿಸಿ. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿ. ಸೂರ್ಯನಿಗೆ ನೀರನ್ನು ಅರ್ಪಿಸುವಾಗ ನೀರಿನ ಹನಿಗಳು ನಿಮ್ಮ ಕಾಲುಗಳ ಮೇಲೆ ನೇರವಾಗಿ ಬರದಂತೆ ಕಾಳಜಿ ವಹಿಸಿ. ಹಾಗೆ ನೀರು ಕಾಲಿಗೆ ಬಿದ್ದರೆ ನೀವು ಆಪಾದನೆಯಲ್ಲಿ ಸಿಲುಕುತ್ತೀರಿ ಎಂದು ನಂಬಲಾಗಿದೆ. ಭೂಮಿಯ ಮೇಲೆ ಬಿದ್ದ ನಂತರ ನೀರು ನಿಮ್ಮ ಕಾಲುಗಳ ಮೇಲೆ ಬಿದ್ದರೆ ನೀವು ಸೂರ್ಯನಿಗೆ ನೀರನ್ನು ಅರ್ಪಿಸಿದರಿಂದ ಅದು ಯಾವುದೇ ರೀತಿಯ ದೋಷವನ್ನು ಸಹ ಉಂಟು ಮಾಡುವುದಿಲ್ಲ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಪವಿತ್ರವಾದ ದಿನ ದೀಪದಾನ ಮತ್ತು ಇತರ ದಾನ ಧರ್ಮಗಳು ಉತ್ತಮ ಫಲ ನೀಡುತ್ತೆ ಎಂದು ನಂಬಲಾಗಿದೆ. ಕೆಲವೆಡೆ ಹಾಲು ಉಕ್ಕಿಸುವ ಪದ್ಧತಿಯು ಕೂಡ ಇದೆ. ಇವಿಷ್ಟು ಕಾರ್ಯಗಳು ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಸೂರ್ಯದೇವರ ಅನುಗ್ರಹ ಸಂಪೂರ್ಣವಾಗಿ ಲಭಿಸುತ್ತೆ ಎಂದು ನಂಬಲಾಗಿದೆ. ಈ ಪವಿತ್ರವಾದ ದಿನವನ್ನು ಭಕ್ತಿಯಿಂದ ಆಚರಿಸಿದರೆ ಸೂರ್ಯದೇವರ ಅನುಗ್ರಹ ನಿಮ್ಮ ಜೀವನದ ಮೇಲೆ ಸದಾ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.